ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀಪಾದ ವಲ್ಲಭ ಗುರೋ ಪರಮೇಶ್ವರಸ್ಯ ಯೋಗೀಶ್ವರಸ್ಯ ಶಿವಶಕ್ತಿ ಸಮನ್ವಿತಸ್ಯ ಶ್ರೀಪರ್ವತಸ್ಯ ಶಿಖರಂ ಖಲು ಸನ್ನಿವಿಷ್ಟಂ ತ್ರೈಲೋಕ್ಯ ಪಾವನ ಪದಾಬ್ಜಮಹಂ ನಮಾಮಿ. ಶ್ರೋತೃಗಳಿಗೆ ಶ್ರೀಪಾದ ಶ್ರೀವಲ್ಲಭರ ದಿವ್ಯ ಚರಿತಾಮೃತಕ್ಕೆ ಸ್ವಾಗತ. ಹಿಂದಿನ ಐವತ್ತ ಎರಡನೆಯ ಅಧ್ಯಾಯದಲ್ಲಿ ಶಂಕರ ಭಟ್ಟರ ಯೋಗಾನುಭವ ವಿವರಣೆ ನೀಡುತ್ತಾ, ಶಂಕರ ಭಟ್ಟರು ಶ್ರೀಗಳು ಕೃಷ್ಣಾ ನದಿಯಲ್ಲಿ ಗುಪ್ತರಾದ ನಂತರ ಮೂರು ವರುಷಗಳು ನಡುರಾತ್ರಿ ಸಮಯ ಶ್ರೀಪಾದ ಶ್ರೀವಲ್ಲಭರ ದಿವ್ಯ ತೇಜೋಮಯ ದರ್ಶನ ಪಡೆಯುತ್ತಿದ್ದರು. ಶಂಕರ ಭಟ್ಟರು ತಮ್ಮ ದಿವ್ಯ ಯೋಗಾನುಭೂತಿಗಳನ್ನು ಒಂದು ಪ್ರತ್ಯೇಕ ಪುಸ್ತಕವಾಗಿ ಬರೆದಿದ್ದರು. ಅದನ್ನು ಶ್ರೀಪಾದರ ಆಜ್ಞಾನುಸಾರ ಹಿಮಾಲಯದ ಯೋಗಿಯೊಬ್ಬರು ತೆಗೆದುಕೊಂಡು ಹೋದರು. ಶ್ರೀಪಾದರಾಜಂ ಶರಣಂ ಪ್ರಪದ್ಯೆ. ಶ್ರೋತೃಗಳಿಗೆ ಅಂತಿಮ ಅಧ್ಯಾಯವಾದ ಐವತ್ತ ಮೂರನೆಯ ಅಧ್ಯಾಯದಲ್ಲಿ ಶ್ರೀಪಾದ ಶ್ರೀವಲ್ಲಭರ ಚರಿತಾಮೃತ ಪೀಠಿಕಾಪುರ ಸೇರುವ ವಿಧಾನವನ್ನು ವರ್ಣಿಸಲಾಗಿದೆ. ಶ್ರೀಪಾದರ ಚರಿತಾಮೃತದ ವಿಶೇಷಗಳು. ನಾನು ಅಂದರೆ ಶಂಕರ ಭಟ್ಟರು ರಚಿಸಿದ ಶ್ರೀಪಾದ ಶ್ರೀವಲ್ಲಭ ಚರಿತಾಮೃತ ಅವರ ಸೋದರ ಮಾವಂದಿರ ಹತ್ತಿರ ಸ್ವಲ್ಪ ಕಾಲವಿರುವುದು. ತದನಂತರ ಇದಕ್ಕೆ ತೆಲುಗಿನ ಅನುವಾದ ಮಾಡಬೇಕು. ಈ ಅನುವಾದ ಪೂರ್ತಿ ಆದ ನಂತರ ನನ್ನ ಆ ಸಂಸ್ಕೃತ ಪ್ರತಿ ಅದೃಶ್ಯವಾಗಿ ಹೋಗುವುದು. ಗಂಧರ್ವರು ಇದನ್ನು ಪಡೆದು ಶ್ರೀಪಾದ ಶ್ರೀವಲ್ಲಭರ ಜನುಮ ಸ್ಥಳದಲ್ಲಿ ಕೆಲವು ಮನುಷ್ಯ ಆಳಗಳಲ್ಲಿ ಇಡುವರು. ಅಲ್ಲಿ ಅದು ಸಿದ್ಧಯೋಗಿಯರಿಂದ ಪಠಿಸಲ್ಪಡುವುದು. ನಾನು ರಚಿಸಿದ ಚರಿತಾಮೃತವನ್ನು ಶ್ರೀಪಾದರ ದಿವ್ಯ ಪಾದುಕೆಗಳ ಬಳಿ ಓದಿ ಕೇಳಿಸಿದನು. ಬಂದವರು ಐದು ಮಂದಿ ಪರಮಾನಂದ ಪಟ್ಟರು. ನಾನು ಪಂಡಿತನಲ್ಲ, ಆದ್ದರಿಂದ ಯಾವ ಅಧ್ಯಾಯ ಓದಿದರೆ ಯಾವ ಫಲಿತ ಲಭಿಸುವುದೆಂದು ಹೇಳಲಾರೆ. ಶ್ರೀ ಬಾಪನಾರ್ಯರ ಮೂವತ್ತ ಮೂರನೆಯ ತಲೆಮಾರಿನಲ್ಲಿ ಈ ಗ್ರಂಥದ ತೆಲುಗು ಪ್ರತಿ ಬೆಳಕಿಗೆ ಬರುವುದು. ತೆಲುಗು ಪ್ರತಿ ಬೆಳಕಿಗೆ ತರುವ ಮುನ್ನ ಹಾಗೆ ಮಾಡಲು ಶ್ರೀಪಾದರಿಂದ ನಿಯಮಿತವಾದವರು ಅದನ್ನು ವಿಜಯವಾಟಿಕ ಮಹಾಪುಣ್ಯಕ್ಷೇತ್ರದ ಬಳಿ ಕೃಷ್ಣಾ ನದಿಯಲ್ಲಿ ನಿಮಜ್ಜನೆ ಮಾಡಬೇಕು. ಬೆಳಕಿಗೆ ತರುವ ಭಾಗ್ಯಶಾಲಿ ಶ್ರೀಪಾದರ ಜನ್ಮಸ್ಥಾನದಲ್ಲಿ ಅವರ ಮಹಾಸಂಸ್ಥಾನ ನಿಂತ ಪವಿತ್ರ ಸ್ಥಳದಲ್ಲಿ ಶ್ರೀಪಾದ ಶ್ರೀವಲ್ಲಭ ಚರಿತಾಮೃತ ತೆಲುಗು ಪ್ರತಿಯನ್ನು ಪಾರಾಯಣ ಮಾಡಿ ಶ್ರೀಚರಣರಿಗೆ ಸಮರ್ಪಿಸಬೇಕು. ಪಾರಾಯಣ ಮಧ್ಯದಲ್ಲಿ ಆ ಅದೃಷ್ಟವಂತನಾದ ವ್ಯಕ್ತಿಗೆ ಗಾಣಗಾಪುರದಿಂದ ಪ್ರಸಾದ ಅಯಾಚಿತವಾಗಿ ತಲುಪಿದರೆ ಆ ವ್ಯಕ್ತಿ ಬಾಪನಾರ್ಯರ ವಂಶದ ಮೂವತ್ತ ಮೂರನೆಯ ತಲೆಮಾರಿಗೆ ಸೇರಿದ ವ್ಯಕ್ತಿಯಾಗಿರುವನು. ಇದು ತೇಜೋಮಯ ರೂಪದಲ್ಲಿ ದರ್ಶನವಿತ್ತ ಶ್ರೀಪಾದ ಶ್ರೀವಲ್ಲಭರ ದಿವ್ಯ ವಚನ.
ಶ್ರೀಪಾದ ಶ್ರೀವಲ್ಲಭರಿಗೆ ಜಯವಾಗಲಿ. ಇದು ಶ್ರೀಪಾದ ಶ್ರೀವಲ್ಲಭ ದಿವ್ಯ ಚರಿತಾಮೃತದ ಕೊನೆಯ ಐವತ್ತ ಮೂರನೆಯ ಅಧ್ಯಾಯ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.